ಫಾರ್ ಗ್ರೇಟ್ ಕಾಸ್ ಕಾಮನ್ ಕಂಡೀಷನ್ ವಿಚ್ಂಗರ್ ವುಮೆನ್ ದೀಸ್ ಡೇಸ್ ತುಂಬಾ ಜನಕ್ಕೆ ಆಗ್ತಾ ಇದೆ ಪಿಸಿ ಉಡಿ ಅಂತ ಈಗ ಎಲ್ರಿಗೂ ಪಿಸಿ ಉಡಿ ಅಂದ್ರೆ ಗೊತ್ತಿದೆ ಸುಮಾರು ಜನಕ್ಕೆ ಗೊತ್ತಿದೆ ಸೊ ಬಟ್ ಅದಕ್ಕೆ ಮೇನ್ ಟ್ರೀಟ್ಮೆಂಟ್ ಅಂದರೆ ಇಟ್ಸ್ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ಅಂದರೆ ನಮ್ಮ ಜೀವನ ಶೈಲಿನ ಸ್ವಲ್ಪ ತಿದ್ಕೊಳ್ಳೋದು ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದರೆ ನಮಗೆ ತುಂಬ ಆಹಾರದಲ್ಲಿ ಆಯಿತು ಅಥವಾ ನಮ್ಮ ಏನು ಈಟಿಂಗ್ ಹ್ಯಾಬಿಟ್ಸ್ ಎಲ್ಲ ತುಂಬ ಚೇಂಜ್ ಆಗಿದೆ ಬಿಕಾಸ್ ಆಫ್ ಮೋರ್ ಅವೈಲೇಬಿಲಿಟಿ ಆ್ಯಂಡ್ ಚೇಂಜಸ್ ಇನ್ ಅವರ್ ಪ್ರಾಕ್ಟೀಸ್ ಸೊ ಅದರಿಂದ ಆಮೇಲೆ ಹಾಗೂ ನಾವು ಎಕ್ಸರ್ಸೈಜ್ ಎಲ್ಲ ಮಾಡೋದು ಗುಡ್ ಮಾರ್ನಿಂಗ್ ಟು ಆಲ್ ಆಫ್ ಯು ಅಂಡ್ ಐ ಕಂಗ್ರಾಚ್ಯುಲೇಟ್ ದ ಟೀಮ್ ಮನೋವಾ ಐ ವಿ ಐ ಸೆಂಟರ್ ಫಾರ್ ಟೇಕಿಂಗ್ ಅಪ್ ದಿಸ್ ಇನಿಷಿಯೇಟಿವ್ ಆನ್ ದ ಫಿಸೋಸ್ ಅವೇರ್ನೆಸ್ ಸೈಕ್ಲೋಥಾನ್ ಸೊ As we all know, PCOS is a condition which is commonly seen there these days in the younger population, more so with uh, uh, the the uh, the college the students and also those who are women in the reproductive age group who face the problems of irregular cycles as well as uh, infertility. So, the, the exact and also uh, like uh, the exercise which are supposed to be followed in order to maintain your body weight. So, if the body weight is maintained, the cycles can be regular and you don't find the problems with the menstrual problems and also uh, the fertility issues will also be cut down with uh, by maintaining the body weight and uh, the long term complications can also be uh, uh, put down in terms of developing a diabetes mellitus or hypertension or uh, anything related to the heart uh, uh, related diseases uh, by maintaining the body weight so one of the uh, th things to maintain the body weight is the regular exercise what we advocate to the uh, women and uh, i <coughs> request the younger population in order to uh, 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 a disease which is uh, not only related to the reproductive system but it can also be involving the multiple organs and that can give rise to multiple problems in the future locate the younger population to go on with the lifestyle ಮೇನ್ಲಿ ವಿತ್ ರೆಸ್ಪೆಕ್ಟ್ ಟು ದ ಡಯಟ್ ಆಸ್ ವೆಲ್ ಆಸ್ ಎಕ್ಸಸೈಸ್ ಥ್ಯಾಂಕ್ ಯು ವೆರಿ ಮಚ್ ಫಿಟ್ನೆಸ್ ಇವೆಂಟ್ಸ್ ತುಂಬ ಆಗಬೇಕು ಆ್ಯಕ್ಚುಲಿ ಎಷ್ಟೋ ವಿಚಾರದಲ್ಲಿ ನಾವು ತುಂಬ ಹಿಂದುಳಿದಿದ್ದೀವಿ ಸ್ಪೆಷಲಿ ಹೆಲ್ತ್ ವಿಚಾರದಲ್ಲಿ ಸೊ ವಾಟ್ ಎವರ್ ಇದೆಲ್ಲ ಏನು ನೀವು ಮಾಡ್ತೀರಾ ಇದು ತುಂಬ ಬೆಳವಣಿಗೆ ಒಳ್ಳೆ ಬೆಳವಣಿಗೆ ಇದು ಸೊ ಆದಷ್ಟು ಈ ಥರ ಹೆಲ್ತ್ ಸೊ ಇಲ್ಲಿ ಇನ್ ದ ಬಿಗ್ ಸರ್ಕಲ್ ವಿ ಟರ್ನ್ ರೈಟ್ ಟು ದ ಟೆಂಪಲ್ ರೋಡ್ ಟೆಂಪಲ್ ರೋಡ್ ಆ್ಯಂಡ್ ದೆನ್ ಅಟ್ ದ ಎಂಡ್ ಆಫ್ ದ ಟೆಂಪಲ್ ರೋಡ್ ಹುಣಸು ರೋಡ್ ಬರುತ್ತಲ್ಲ ಜಂಕ್ಷನ್ನು ಅಲ್ಲಿ ವಿ ಟರ್ನ್ ಲೆಫ್ಟ್ ಸೊ ಅಲ್ಲಿ ಮಧು ಟೈರ್ಸ್ ಎದುರುಗಡೆ ಇನ್ನೊ ಯೂನಿವರ್ಸಿಟಿ ರೋಡ್ ಇನ್ನು ಹಾಂ ಯೂನಿವರ್ಸಿಟಿ ರೋಡ್ ಇದೆಯಲ್ಲ ಅಲ್ಲಿ ಸೊ ವಿ ಗೋ ಸ್ಟ್ರೈಟ್ ಆ್ಯಂಡ್ ದೆನ್ ವಿ ಟರ್ನ್ ಲೆಫ್ಟ್ ಜಸ್ಟ್ ಅತ್ತ ಕುಕ್ಕರಳ್ಳಿ ಕೆರೆ ಜಂಕ್ಷನ್ ಆ್ಯಂಡ್ ದೆನ್ ವಿ ಜಾಯಿನ್ ದ ವಿಶ್ವಮಾನವ ಡಬಲ್ ರೋಡ್ ಆ್ಯಂಡ್ ವಿ ಗೋ ಅಪ್ ಟು ದ ಆಂದೋಲನ ಸರ್ಕಲ್ ಆ್ಯಂಡ್ ದೆನ್ ಕಮ್ ಬ್ಯಾಕ್ ಟು ದ ಸ್ಪೀಚ್ ಆ್ಯಂಡ್ ಇಯರಿಂಗ್ ಲೈಕ್ ದಟ್ ಓಕೆ ಯಾ ದೆರೆಲ್ ಬಿ ಒನ್ ಆಫ್ ಅವರ್ ನಮ್ದು ನೋವಾ ಅವರು ಬೈಕ್ ಮುಂದೆ ಇರ್ತಾರೆ ಹಾಂ ಸೊ ಆಮೇಲೆ ಪೊಲೀಸ್ ಅವರನ್ನು ಅಲ್ಲಿವರೆಗೂ ಜಾಯ್ನ್ ಆಗ್ತಾರೆ ಅದ ಆಯಾ ಏರಿಯಾಗಳಲ್ಲಿ ಆ ಪೊಲೀಸ್ ಅವರು ಜಾಯ್ನ್ ಆಗ್ತಾರೆ ಆಮೇಲೆ ಓಕೆ ಸೊ ನೋಡ್ಕೊಳ್ಳಿಕ್ಕೆ ಏನೇನು ನಮ್ಮ ಯಂಗ್ ಲೇಡೀಸಿಗೆ ಬೇಕು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ಲಿಕ್ಕೆ ಈ ಪ್ರೋಗ್ರಾಮ್ ಕ್ರಿಯೇಟ್ ಮಾಡಿದ್ದೀವಿ ಸೊ ಫಾರ್ ಎ ಗುಡ್ ಕಾಸ್ ವಿ ಹ್ಯಾವ್ ಅಸೆಂಬಲ್ಡ್ ಹಿಯರ್ So uh, we all should cycle to have regular, uh, I mean the ladies should cycle to have regular cycles. So that's the, that's the theme. Thank you.

ക്കുറി ಒಂದ ಹಮ್ಮಿಕೊಂಡಿದ್ದೇವೆ ಇದು ಪಿ ಸಿ ಓ ಡಿ ಅನ್ನೋದು ಮಹಿಳೆಯರಲ್ಲಿ ಇತ್ತೀಚೆಗೆ ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ ಹೆಂಗರ್ ಮಹಿಳೆಯರಲ್ಲೂ ಕಂಡುಬರ್ತಾ ಇದೆ ಆಮೇಲೆ ಮದುವೆ ಆದಮೇಲೆ ಮಕ್ಕಳಿಗೆ ಪ್ರಯತ್ನ ಮಾಡುತ್ತಿರುವಂತಹ ಮಹಿಳೆಯರಲ್ಲೂ ಕಂಡುಬರ್ತಾ ಇದೆ ಸೊ ಇದು ಆ್ಯಕ್ಚುಲಿ ಇಂಟರ್ನ್ಯಾಷನಲ್ ಒಂದು ಇದು ಪಿ ಸಿ ಓ ಡಿ ಅವೇರ್ನೆಸ್ ಮಂತ್ ಈ ಮಂತ್ ಸೊ ಆ ಇದರಿಂದನೇ ಈ ಒಂದು ಅವೇರ್ನೆಸ್ ಸೈಕ್ಲೋಜನ್ ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದೇವೆ ಇದು ಏನಕ್ಕೆ ಇಂಪಾರ್ಟೆಂಟ್ ಅಂದರೆ ಇತ್ತೀಚೆಗೆ ತುಂಬಾ ಒಂದು ಇದರ ಇನ್ಸಿಡೆನ್ಸಸ್ ತುಂಬ ಜಾಸ್ತಿ ಆಗ್ತಾ ಇದೆ ತುಂಬ ಮಹಿಳೆಯರಲ್ಲಿ ಇದು ಕಾಣಿಸ್ಕೊಳ್ತಾ ಇದೆ ನಿಮಗೆ ಗೊತ್ತಿರುವಂಗೆ ನಮ್ಮ ಜೀವನ ಶೈಲಿ ಪದ್ಧತಿಗೆ ತುಂಬ ತುಂಬ ಚೇಂಜ್ ಆಗಿರೋದ್ರಿಂದ ಇತ್ತೀಚೆಗೆ ಇದರ ಪರಿಣಾಮ ಪರಿಣಾಮವಾಗಿ ಇತ್ತೀಚಿ ಒಡಿ ಅನ್ನೋ ಸಮಸ್ಯೆ ಕಾಣಿಸ್ತಾ ಇದೆ ಆಗಲೇ ಡಾಕ್ಟರ್ ಸುಮಂದ ಮೇಡಮ್ ಹೇಳಿದಂಗೆ ಇದರದ್ದು ಮೂಲ ಕಾರಣ ಇನ್ನೂ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ ಸೊ ಇದರದ ಕಾರಣ ತಿಳ್ಕೊಂಡು ಅದರಲ್ಲಿ ಮೇಯ್ನ್ ಇದಕ್ಕೆ ಒಂದು ಟ್ರೀಟ್ಮೆಂಟ್ ಅಂದರೆ ನಮ್ಮ ಜೀವನ ಶೈಲಿಯನ್ನು ಸರಿ ಮಾಡ್ಕೊಳ್ಳೋದು ಅದರಲ್ಲಿ ಎಕ್ಸಸೈಸು ಮತ್ತು ಆಹಾರ ಪದ್ಧತಿಯನ್ನು ಚೇಂಜ್ ಮಾಡಬಹುದು ಎಷ್ಟಾಗದಷ್ಟು ನಮ್ಮ ಬಾಡಿ ವೆಯ್ಟ್ನ ಮೇಂಟೈನ್ ಮಾಡಿದರೆ ಸೊ ಇದರ ಈ ಒಂದು ಕಾಯಿಲೆ ಅಂತಲ್ಲ ಇದೊಂದು ತೊಂದರೆಯನ್ನು ನಾವು ತಡೆಗಟ್ಬೋದು ಸೊ ಹಾಗಾಗಿ ಇದರ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೋಸ್ಕರ ವಿ ಆರ್ ಅರೇಂಜಿಂಗ್ ದಿಸ್ ಪ್ರೋಗ್ರಾಮ್ ಇದರಿಂದ ಈ ಸಮಸ್ಯೆಯಿಂದ ಏನು ತೊಂದರೆಗಳಾಗುತ್ತೆ ಅಂದರೆ ಮಹಿಳೆಯರಲ್ಲಿ ಇದು ಇರೆಗ್ಯುಲರ್ ಪೀರಿಯಡ್ಸ್ಗಳು ಇರೆಗ್ಯುಲರ್ ಆಗುತ್ತೆ ಆಮೇಲೆ ಅವರಿಗೆ ಕೆಲವೊಬ್ಬರಿಗೆ ಸ್ವಲ್ಪ ಮುಖದ ಮೇಲೆ ಕೂದಲು ಬರುವಂಥ ಸಮಸ್ಯೆ ಇರೋದು ಆಮೇಲೆ ಅವ್ರ ಮದುವೆ ಆದ ನಂತರ ಅವ್ರ ಮಕ್ಕಳಿಗಾಗಿ ಪ್ರಯತ್ನ ಪ್ರೆಗ್ನೆನ್ಸಿಯಾಗಿ ಪ್ರಯತ್ನ ಮಾಡ್ತಾ ಇದ್ದಾದರೆ ಅವರಿಗೆ ತುಂಬ ಡಿಲೇ ಆಗೋದು ಅಥವಾ ಕೆಲವೊಬ್ಬರಿಗೆ ಆಗದೇ ಇರೋದು ಈ ಥರ ಸಮಸ್ಯೆಗಳಿತ್ತು ಸೊ ಇದೆಲ್ಲ ಇಂಪಾರ್ಟೆಂಟ್ ಆಗಿರೋದ್ರಿಂದ ಅದನ್ನು ಎಷ್ಟಾಗುತ್ತೆ ಮುಂಚಿನ ತಡೆಗಟ್ಟೋದು ಒಳ್ಳೆಯದು ಆಮೇಲೆ ಈ ಸಮಸ್ಯೆಯಿಂದ ಕೆಲವೊಬ್ಬರಿಗೆ ಪ್ರೆಗ್ನೆನ್ಸಿ ಆದಮೇಲೆ ಡಯಾಬಿಟಿಸ್ ಅಂತಲ್ಲ ಪ್ರೆಗ್ನೆನ್ಸಿ ಟೈಮಲ್ಲಿ ಡಯಾಬಿಟಿಸ್ ಬಿಡ್ಬೋದು ಅಥವಾ ಅವ್ರದ್ದು ಅವರ ನಂತರದ ಜೀವನದಲ್ಲಿ ಒಂದು ನಲವತ್ತೈವತ್ತು ವರ್ಷದಲ್ಲಿ ಡಯಾಬಿಟಿಸ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅದಾದ ನಂತರ ಕೆಲವೊಂದು ಸಲ ಕೆಲವೊಂದು ಒಂದು ಅಪಕುಷ ಕ್ಯಾನ್ಸರ್ ಬರೋ ಬರೋದು ಜಾಸ್ತಿ ಇರುತ್ತೆ ಅಂಥವ್ರಲ್ಲಿ ಸೊ ಈ ಥರ ಎಲ್ಲ ತೊಂದರೆಗಳು ಬರೋ ಚಾನ್ಸಸ್ ಇರೋದ್ರಿಂದ ಇರೋದರಿಂದ ಎಷ್ಟಾಗುತ್ತು ಇದರಿಂದ ಮುಂಚೆನೇ ತಡೆಗಟ್ಟಿಕೊಳ್ಳೋದು ಒಳ್ಳೆಯದು ಸೊ ಈ ನಿಟ್ಟಿನಲ್ಲಿ ಇದೊಂದು ಸೈಕ್ಲೊಟೋನ್ ಅರಿವು ಮಾಡಲಾಗಿದೆ ಸೊ ಇದೊಂದು ಅವೇರ್ನೆಸ್ ಕ್ರಿಯೇಟಾಗಿ ನಮ್ಮ ಯಂಗ್ ವುಮೆನ್ ಆ್ಯಂಡ್ ಲೇಡೀಸ್ ಇಫ್ ಅದಕ್ಕೆ ಅವರು ಅವರ ಪದ ಜೀವನ ಪದ್ಧತಿ ಆಹಾರ ಇದೆಲ್ಲ ಚೇಂಜ್ ಮಾಡಿದರೆ ಇಟ್ ಗುಡ್ ಫಾರ್ ಎವ್ರಿಬಡಿ ಆ್ಯಂಡ್ ಸೊಸೈಟಿ ಥ್ಯಾಂಕ್ ಯು ಪರ್ಸೆಂಟೇಜ್ ಅಂದರೆ ಈಗ ಫಾರ್ ಎಕ್ಸಾಂಪಲ್ ನಾವಿಲ್ಲಿ ಇನ್ಫರ್ಟಿಲಿಟಿ ಯೂನಿಟಲ್ಲಿ ನೂರು ಜನ ಮಹಿಳೆಯರನ್ನು ನೋಡಿದರೆ ಅಥವಾ ನೂರು ಜನ ದಂಪತಿಗಳನ್ನು ನೋಡಿದರೆ ಅದರಲ್ಲಿ ಸ ಸಮಾನವಾಗಿ ಒಂದು ಐವತ್ತೈದು ಪರ್ಸೆಂಟ್ ಇದರಲ್ಲೂ ಏನಾದರೂ ಕಾರಣಗಳಿರುತ್ತೆ ಪುರುಷರಲ್ಲಿ ಮಹಿಳೆಯರಲ್ಲಿ ಮಹಿಳೆಯರ ಕಾರಣಗಳಲ್ಲಿ ಇದು ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟಷ್ಟು ಆಗ್ತಾ ಇದೆ ಇನ್ನೂ ಜಾಸ್ತಿ ಆಗ್ತಾಯಿದೆ ಸೊ ಹಾಗಾಗಿ ಇದೊಂದು ಇಂಪಾರ್ಟೆಂಟ್ ಕಾಸ್ ಮಹಿಳೆಯರಲ್ಲಿ ಮಕ್ಕಳಾಗದೇ ಇರೋ ಅಂದರೆ ಅದು ಹೇಳ್ತಾರೆ ಮಕ್ಕಳು ಆಗದೇ ಇರೋ ಕಾರಣಗಳಲ್ಲಿ ಪಿ ಸಿ ಓ ಡಿ ಅನ್ನೋದು ಒಂದು ಬಹಳ ಮುಖ್ಯವಾದ ಕಾರಣ ಸೊ ಹಾಗಾಗಿ ಮತ್ತು ಏನಂದರೆ ಇದೊಂದು ತಡೆಗಟ್ಟಬಹುದಾದ ಕಾರಣ ಈ ಕೆಲವೊಂದು ಬೇರೆ ಬೇರೆ ಕಾರಣಗಳು ಇರ್ತವೆ ಯಾವುದು ಯಾವುದೋ ಕಾರಣಕ್ಕೆ ಅವ್ರ ಮೊಟ್ಟೆಗಳೆಲ್ಲ ಅಂಡಾಶಯದಲ್ಲಿ ಮೊಟ್ಟೆಗಳೆಲ್ಲ ಕಡಿಮೆ ಆಗುತ್ತೆ ಅದು ಅವ್ರು ಏನು ಮಾಡಲಿಕ್ಕಾಗಲ್ಲ ಅವರು ಬಂದು ಅವರು ಒಂದು ಜೆನೆಟಿಕ್ಸಿಂದ ಬಂದಿರುತ್ತೆ ಬಟ್ ಇದನ್ನು ನಾವು ತಕ್ಕ ಸುಮಾರು ಮಟ್ಟಿಗೆ ತಡೆಗಟ್ಟಬಹುದು ಸೊ ಹಾಗಾಗಿ ಇದನ್ನು ತಡೆಗಟ್ಟಿದರೆ ಅವಾಗ ಅವ್ರ ಮುಂದೆ ಅನುಭವಿಸಬೇಕಂಥ ತೊಂದರೆಗಳು ಕಡಿಮೆ ಆಗುತ್ತೆ ಆಹಾರ ಪದ್ಧತಿಯಲ್ಲಿ ಅಂದರೆ ನಾವು ಒಟ್ಟಿನಲ್ಲಿ ನಮ್ಮದು ಬಿ ಎಮ್ ಐ ಅಂತ ಏನು ಹೇಳ್ತಾರೆ ಬಾಡಿ ಮಾಸ್ ಇಂಡೆಕ್ಸ್ ಅಂತ ಇರುತ್ತೆ ಬಾಡಿ ಮಾಸ್ ಇಂಡೆಕ್ಸ್ ಅಂದರೆ ಇಷ್ಟು ಹೈಟಿಗೆ ಇಷ್ಟು ತೂಕ ಇರಬೇಕು ಅಂತ ಇರುತ್ತೆ ನಮ್ಮಲ್ಲಿ ನಾವು ಅದನ್ನು ಒಳಗಡೆ ಮೇಂಟೈನ್ ಮಾಡಬೇಕು ಇಪ್ಪತ್ತೈದು ಒಳಗಡೆ ಮೇಂಟೈನ್ ಮಾಡಬೇಕು ಈಗ ಎಲ್ಲ ಇರ್ತವೆ ಮೊಬೈಲ್ಗಳಲ್ಲಿ ನೀವೇ ಹೈಟು ವೈಟು ಹಾಕಿದರೆ ನಿಮ್ಗೆ ಬಿ ಎಮ್ ಐ ಎಷ್ಟು ಅಂತ ತೋರಿಸುತ್ತೆ ಸೊ ಈಗ ಇತ್ತೀಚೆಗೆ ಅದು ಬಿ ಎಮ್ ಐ ಜಾಸ್ತಿ ಆಗ್ತಾ ಇದ್ದಂಗೆ ಆವಾಗ ಈ ಪಿ ಸಿ ಓಡಿ ಆಗೋ ಸಮಸ್ಯೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅಲ್ಲ ಪಾಶ್ಚಾತ್ಯ ರಾಷ್ಟ್ರ ಪ್ರಭಾವ ಅಂತಲ್ಲ ಈಗ ನೀವೇನು ನೋಡಿದಂಗೆ ನಮ್ಮದು ಆಹಾರ ಪದ್ಧತಿ ತುಂಬ ಚೇಂಜ್ ಆಗಿದೆ ಅಂದರೆ ನಾವು ಈಗ ನಾವು ಏನು ಅಟ್ಲೀಸ್ಟ್ ನಾವು ಏನು ನಾವು ತಗೊಳ್ತೀವಿ ಅನ್ನೋದನ್ನು ಡಿಸೈಡ್ ಮಾಡ್ಬೋದಲ್ಲ ಈಗ ಸುಮಾರು ಜಂಕ್ ಫುಡ್ಗಳು ಬಂದಿದೆ ಆಮೇಲೆ ಓವರ್ ಜಂಕ್ ಫುಡ್ಗಳು ಅಷ್ಟೇ ಅಲ್ಲ ನಾವು ತಿನ್ನೋದು ಜಾಸ್ತಿ ಆಗಿದೆ ಆಮೇಲೆ ಕೆಲಸ ಮಾಡೋದು ಕಡಿಮೆ ಆಗಿದೆ ಅಲ್ವಾ ಸೊ ನಿಮಗೆ ಗೊತ್ತಿರೋ ಹಾಗೆ ಈಗ ಅಂದರೆ ಈಸಿಯಾಗಿ ಆಕ್ಸೆಸಿಬಿಲಿಟಿ ಇದೆ ನಮ್ದೆಲ್ಲ ಅಫೋರ್ಡೆಬಿಲಿಟಿ ಜಾಸ್ತಿ ಆಗಿದೆ ಹಾಗಾಗಿ ಜಾಸ್ತಿ ತಿಂತಾ ಇದ್ದೀವಿ ಬಟ್ ಅದೇ ಥರ ಕೆಲಸ ಮಾಡ್ತಾ ಇಲ್ಲ ಸೊ ನಾವು ತಿಂದಿದ್ದು ಕರಗಲಿಲ್ಲ ಅಂದರೆ ನ್ಯಾಚುರಲ್ ಆಗಿ ಅದು ಒಂಥರ ಎಲ್ಲಾದರೂ ಉಳ್ಕೊಳ್ಬೇಕು ಉಳ್ಕೊಳ್ಳೇಬೇಕಲ್ಲ ಫ್ಯಾಟ್ ಆಗಿ ಉಳ್ಕೊಳ್ಳುತ್ತೆ ಆವಾಗ ನಮ್ದು ವೆಯ್ಟ್ ಜಾಸ್ತಿ ಆಗುತ್ತೆ ವೆಯ್ಟ್ ಜಾಸ್ತಿ ಆಗಿ ಅದೊಂಥರ ಸೈಕಲ್ ನಮ್ದು ಬಾಡಿ ವೆಯ್ಟ್ ಅಂದರೆ ಮಹಿಳೆಯರಲ್ಲಿ ಒಂದು ಬಾಡಿ ವೆಯ್ಟಿಗೋ ಬಾಡಿ ಫ್ಯಾಟಿಗು ಪ್ಲಸ್ ಅವ್ರದ್ದು ಪೀರಿಯಡ್ಸಿಗೂ ಒಂದು ಸ್ವಲ್ಪ ಕನೆಕ್ಷನ್ ಇದ್ದೇ ಇರುತ್ತೆ ಸೊ ಅದು ಜಾಸ್ತಿ ಆಗ್ತಾ ಇದ್ದಂಗೆ ಅದು ಏನಾದರೂ ತೊಂದರೆ ಮಾಡೇ ಮಾಡುತ್ತೆ ಅದು ಸೊ ಹಾಗಾಗಿ ಈ ಮೈನ್ ಏನಂತಂದ್ರೆ ಅ ನಮ್ಮ वेटನ ಸೊ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳಬೇಕು ಸೋ ಅದಕ್ಕೆ ನಾವು ನಮ್ದು ನಾವು ಏನು ಕನ್ಸ್ಯೂಮ್ ಮಾಡ್ತೀವಿ ಎಷ್ಟು ಕನ್ಸ್ಯೂಮ್ ಮಾಡ್ತೀವಿ ಎಷ್ಟು ತಿಂತೀವಿ ಏನು ತಿಂತೀವಿ ಅದನ್ನ ಸರಿಯಾಗಿ ನೋಡಿಕೊಳ್ಳೋದು ನಿಮ್ಮ ಹೆಸರು ನಾವು ನಾವೇ ಅವೇರ್ನೆಸ್ ಕ್ರಿಯೇಟ್ ಮಾಡ್ಕೊಂಡು ಅದನ್ನ ಸರಿ ಮಾಡ್ತೀವಿ ನಿಮ್ಮ ಹೆಸರು ಸರ್ ಅನಂತ್ ಸರ್ ಡಾಕ್ಟರ್ ಪ್ರಕಾಶ್ ಅಂತ ಇಲ್ಲಿ ನವಾಯೇಗೋತ್ ಪ್ರತಿಟಿ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು